Bagyalakshmiserial ತಾಂಡವ್ ಕೊಬ್ಬು ತೋರಿಸಿದ್ರೆ ಇಳಿಸಲು ಕುಸುಮಗೆ ಗೊತ್ತು. ಭಾಗ್ಯ ಕುಸುಮಾಳ ಆಯ್ಕೆ. ಕುಸುಮಾಳ ಆಯ್ಕೆ ಎಲ್ಲಿಯೂ ತಪ್ಪಾಗಲು ಸಾಧ್ಯವೇ ಇಲ್ಲ. ಒಂದು ಯಶಸ್ವಿ ಸಂಸಾರವನ್ನು ನಡೆಸುವಲ್ಲಿ ಭಾಗ್ಯ ಸಕ್ಸಸ್ ಆಗಿದ್ದಾಳೆ. ಎರಡು ಮಕ್ಕಳ ತಾಯಿಯಾಗಿ ಮಕ್ಕಳನ್ನು ಸರಿಯಾಗಿ ನೋಡಿಕೊಂಡು ಅತ್ತೆ ಮಾವನ ಆರೋಗ್ಯ ಕಾಪಾಡುತ್ತಾ ಮನೆಯನ್ನು ಚೆನ್ನಾಗಿ ನಿರ್ವಹಣೆ ಮಾಡುತ್ತಿದ್ದಾಳೆ. ಹೀಗಾಗಿ ಭಾಗ್ಯ ತಕ್ಕ ಸೊಸೆಯಾಗಿದ್ದಾಳೆ. ತನ್ನ ಆಯ್ಕೆ ತಪ್ಪಲ್ಲ ಎಂದು ಗೊತ್ತಾದ ಮೇಲೆ ಕುಸುಮ ಸೊಸೆಯನ್ನು ಬಿಟ್ಟುಕೊಡುವುದಕ್ಕೆ ಚಾನ್ಸೇ ಇಲ್ಲ. ಎಷ್ಟೇ ಸಲ ತಾಂಡವಾಡಿದರೂ ಸಹ ಕುಸುಮಗೆ ತನ್ನ ಸೊಸೆಯ ಪರವಾಗಿಯೇ ಇದ್ದಾಳೆ. ಈಗ ಸೊಸೆಗೆ ಮನೆಯನ್ನೇ ಎರಡು ಭಾಗವಾಗಿ ಮಾಡಿದ್ದಾಳೆ. ಗೆರೆ ಹಾಕಿ ಆ ಕಡೆ ನೀನು, ಈ ಕಡೆ ನಾನು ಎಂದಿದ್ದಾಳೆ. ತಾಯಿಯ ಮಾತು ಕೇಳಿ ತಾಂಡವ್ಗೆ ಶಾಕ್ ಆಗಿದ್ದಾನೆ. ಸೊಸೆಗಾಗಿ ಗಟ್ಟಿ ನಿರ್ಧಾರ. ತಾಂಡವ್ ಇದು ಸರಿ ಆಗ್ತಾನೆ, ನಾಳೆ ಸರಿಯಾಗ್ತಾನೆ ಅಂತ ಕಾದಿದ್ದೇ ಆಯಿತು. ಆದರೆ ಅವನು ಸರಿ ಹೋಗ್ತಾನಾ ಯೋಚನೆಯನ್ನು ಮಾಡುತ್ತಿಲ್ಲ. ಮಾಡ್ತಿದ್ದರೆ ನನಗೆ ಭಾಗ್ಯ ಬೇಡ, ಡಿವೋರ್ಸ್ ಕೊಡ್ತೀನಿ, ಮನೆಯಿಂದ ಹೊರ ಹೋಗು ಎಂಬುದನ್ನೇ ಹೇಳುತ್ತಿದ್ದ. ಇದನ್ನು ನೋಡಿ ಬೇಡಿ ಬೇಸತ್ತು ಕುಸುಮ ಒಳ್ಳೆಯ ಪ್ಲಾನ್ ಅನ್ನೇ ಮಾಡಿದ್ದಾಳೆ. ಸೊಸೆಗಾಗಿ ಆಸ್ತಿಯನ್ನೇ ತ್ಯಾಗ ಮಾಡಿದ್ದಾಳೆ. ಇದಕ್ಕೆ ಮಾವನ ಒಪ್ಪಿಗೆಯೂ ಸಹ ಸಿಕ್ಕಿದೆ. ತನ್ನವರನ್ನೆಲ್ಲ ತನ್ನತ್ತ ಕರೆದ ಕುಸುಮ. ಮೊದಲೇ ಗಂಡನ ಜೊತೆಗೆ ಜಗಳ ಆಡಿ ಆತಂಕದಲ್ಲಿದ್ದವಳು ಭಾಗ್ಯ. ಆಗ ಬಂದ ಕುಸುಮ ಒಂದು ಗೆರೆ ಎಳೆದಳು. ತಾಂಡವ್ಗೆ ಇದನ್ನು ಕಂಡು ಶಾಕ್ ಆಗಿತ್ತು. ಸೊಸೆಯನ್ನು ಉಳಿಸಿಕೊಳ್ಳುವುದಕ್ಕೆ ತನ್ನರ್ಧ ಆಸ್ತಿಯನ್ನೇ ಬರೆದು ಬಿಟ್ಟಳು. ಗೆರೆಯಿಂದ ಹೊರಗೆ ಹೋಗಿ ಸೊಸೆಯ ಕೈ ಹಿಡಿದು ಕರೆದುಕೊಂಡು ಬಂದಳು. ಮೊಮ್ಮಕ್ಕಳನ್ನು ತನ್ನತ್ತ ಕರೆದುಕೊಂಡಳು. ಪೂಜಾ ಹಾಗೂ ಸುನಂದಳನ್ನು ತನ್ನ ಮನೆಗೆ ಕರೆದುಕೊಂಡರು. ತಾಂಡವ್ಗೆ ಎಚ್ಚರಿಕೆ ನೀಡಿದ ಕುಸುಮ, ಪದೇ ಪದೇ ಮನೆ ಬಿಟ್ಟು ಹೋಗು ಎನ್ನು ತಾಂಡವ್ ಇನ್ನು ಭಾಗ್ಯಳಿಗೆ ಸೇರಿದ ಮನೆ ಎಂಬುದನ್ನು ಸ್ಪಷ್ಟಪಡಿಸಿದರು. ದಾಖಲೆ ಸಮೇತ ಗೆರೆ ಎಳೆದಿರುವ ಕಡೆ ನಮ್ಮ ಮನೆ, ಆ ಕಡೆ ನಿನ್ನ ಮನೆ ಎಂದಿದ್ದಾಳೆ. ನಮ್ಮ ಜೊತೆಗೆ ನನ್ನ ಸೊಸೆ, ನಮ್ಮ ಮಕ್ಕಳು ಸುನಂದ ಹಾಗೂ ಪೂಜಾ ಇರುತ್ತಾರೆ. ನೀನು ನಿನ್ನ ಮನೆಯಲ್ಲಿ ಇರು ಎಂದಿದ್ದಾಳೆ. ತಾಂಡವ್ ಈ ಉತ್ತರವನ್ನು ನಿರೀಕ್ಷೆ ಮಾಡಲಿಲ್ಲ. ಅಮ್ಮನ ಮಾತು ಕೇಳಿ ಶಾಕ್ ಆಗಿದ್ದಾನೆ. ಸುಂದ್ರಿಯಿಂದಾಗಿ ಶ್ರೇಷ್ಠಗೆ ಸಂಕಷ್ಟ. ಮೊದಲೇ ತಾಂಡವ್ ಸಿಗುತ್ತಿಲ್ಲ ಎಂಬ ಕೋಪದಲ್ಲಿದ್ದಾಳೆ ಶ್ರೇಷ್ಠ. ಸುಂದರಿಯ ಟಾರ್ಚರ್ಗೆ ಮನೆಯಿಂದ ಹೊರಹಾಕುವುದಕ್ಕೆ ಪ್ರಯತ್ನ ಪಟ್ಟಿದ್ದಳು. ಆದರೆ ಶ್ರೇಷ್ಠಗೆ ತಂದೆ ಬಂದು ಅದನ್ನು ತಪ್ಪಿಸಿದರು. ಸುಂದರಿಗೆ ಎಲ್ಲ ಸತ್ಯ ಗೊತ್ತಿರುವ ಕಾರಣ ತನ್ನ ಲಾಭವನ್ನಷ್ಟೇ ನೋಡಿಕುತ್ತಿದ್ದಾಳೆ. ಹೀಗಾಗಿ ಶ್ರೇಷ್ಠಳನ್ನು ಉರಿದು ಮುಕ್ಕುತ್ತಿದ್ದಾಳೆ. ಆದರೆ ಜೊತೆಯಲ್ಲಿ ತಾಂಡವ್ ವಿಚಾರ ತೆಗೆದು ತೆಗೆದು ಕಾಟ ಕೊಡುತ್ತಿದ್ದಾಳೆ. ಶ್ರೇಷ್ಠಗೆ ಸುಂದರಿ ಕಾಟ. ಅತ್ತ ಸುಂದರಿಯನ್ನು ಸಹಿಸಿಕೊಳ್ಳುವುದಕ್ಕೂ ಆಗುತ್ತಿಲ್ಲ, ಬಿಡುವುದಕ್ಕೂ ಆಗುತ್ತಿಲ್ಲ. ಇನ್ನೊಂದು ಕಡೆ ತಾಂಡವ್ ಸಿಗದೆ ಇರುವ ಟೆನ್ಷನ್ ಬೇರೆ. ಅದಕ್ಕೆ ತಾಂಡವ್ ಈಗಿನ ಪರಿಸ್ಥಿತಿ ಮನೆ ಬಿಟ್ಟು ಶ್ರೇಷ್ಠ ಬಳಿಗೆ ಬರುವುದು ಕಷ್ಟವಾಗಿದೆ. ಸೊಸೆಗಾಗಿ ಗಟ್ಟಿ ನಿರ್ಧಾರ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel.